ಇವೆಲ್ಲ ಬಿಜೆಪಿಯವರ ಪ್ರಾಯೋಜನೆ ಮಾಡಿರ್ತಕ್ಕಂತಹ ಎಲ್ಲ ಸುಳ್ಳು ಸುದ್ದಿಗಳು. ಇವತ್ತು ಮೊನ್ನೆ ಒಂದು ಇತ್ತೀಚೆಗೆ ಒಂದು ಅಂತಾರಾಷ್ಟ್ರೀಯ ವರದಿ ಬಂದಿದೆ. ಬಹುಶಃ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹಳ ನಂಬಿಕೆಗೆ ಅರ್ಹವಾದಂತಹ ಮತ್ತು ಬಹಳ ಪ್ರತಿಷ್ಠಿತ ಮ್ಯಾಗಝೀನ್ ಅಂದ್ರೆ ಎಕಾನಮಿಸ್ಟ್ ಮ್ಯಾಗಝೀನ್ ಅಂತ ಹೇಳ್ತಾರೆ. ಅವರೊಂದು ಅಧ್ಯಯನ ಮಾಡಿದ್ದಾರೆ. ಪ್ರಪಂಚದಲ್ಲಿ ಜಾಸ್ತಿ ಮೊಬೈಲಲ್ಲಿ ಜನ ಟೈಮ್ ಸ್ಪೆಂಡ್ ಮಾಡ್ತಾ ಇರೋದು ಇಂಡಿಯಾದಲ್ಲಿ ಅಂತ. ಹಾಗೆ ಅದ್ರ ಜೊತೆ ಜೊತೆಗೆ ಅವರು ಅದೇ ಅಧ್ಯಯನದಲ್ಲಿ ಹೇಳ್ತಾರೆ, ಪ್ರಪಂಚದಲ್ಲಿ ಅತಿ ಹೆಚ್ಚು ಸುಳ್ಳು ಸುದ್ದಿಗಳು ಓಡ್ತಾ ಇರೋದು ಇಂಡಿಯಾದಲ್ಲಿ ಅಂತ. ಇದು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಅಧ್ಯಯನದ ವರದಿ. ಸೊ ಹಾಗಾಗಿ ನಾವೆಲ್ಲ ಈ ಸುಳ್ಳು ಸುದ್ದಿಗಳನ್ನ ಕೇಳಿಕೊಂಡು ಮನಸ್ಸು, ಸಮಾಜ ಎಲ್ಲದನ್ನ ಕೆಡಿಸೋದನ್ನ ಬಿಟ್ಟು ಕಷ್ಟಪಟ್ಟು ದುಡಿಯೋದ್ರ ಕಡೆಗೆ, ಅಭಿವೃದ್ಧಿ ಕಡೆಗೆ, ಆಮೇಲೆ ಜನಗಳ ಜೀವನದ ಸಮಸ್ಯೆಗಳ ಕಡೆಗೆ ಗಮನ ಕೊಟ್ರೆ ದೇಶ ಖಂಡಿತ ಉದ್ಧಾರ ಆಗತ್ತೆ. ಅದನ್ನ ಬಿಟ್ಟು ಬರೀ ಸುಳ್ಳು ಸುದ್ದಿಗಳನ್ನ ನಂಬಿಕೊಂಡು ನಾವು ಸಮಯ ವ್ಯರ್ಥ ಮಾಡೋದು it is A ದೇಶಕ್ಕೆ ನಷ್ಟ.